ಹುಬ್ಬಳ್ಳಿಯಲ್ಲಿ ಕರಸೇವಕರ ಬಂಧನ ವಿಚಾರ, ಹೈಕೋರ್ಟ್ ನಿರ್ದೇಶನದಂತೆ ಹಳೆ ಪ್ರಕರಣಗಳ ವಿಲೇವಾರಿ, ದ್ವೇಷ ರಾಜಕಾರಣವಿಲ್ಲ, ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ. ಕರಸೇವಕರ ಬಂಧನ ಖಂಡಿಸಿ ನಾಳೆ ಬಿಜೆಪಿ ಪ್ರತಿಭಟನೆ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಹೋರಾಟ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆ. ಅದ್ಭುತವಾಗಿದೆ ಬಾಲರಾಮನ ಮೂರ್ತಿ, ಮೈಸೂರು ಶಿಲ್ಪಿ ಅರುಣ್ ಜೊತೆಗೆ ಮೂರ್ತಿ ಕೆತ್ತನೆಯಲ್ಲಿ ಭಾಗಿಯಾದ ಮಾವ. ಈಟಿವಿ ಭಾರತ್ ಸಂದರ್ಶನದಲ್ಲಿ ಚೆಲುವರಾಜ್ ಹೇಳಿಕೆ. ಅತಿಥಿ ಉಪನ್ಯಾಸಕರ ಸೇವೆ ಕಾಯಂ ಕಷ್ಟ, ಕೊಪ್ಪಳದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಕಾಯಮಾತಿಗೆ ಕಾನೂನು ತೊಡಕಿದೆ ಎಂದ ಸಚಿವ ಎಂಸಿ ಸುಧಾಕರ್. ಲೋಕಾಯುಕ್ತ ಆಫೀಸರ್ ಸೋಗಿನಲ್ಲಿ ಸರ್ಕಾರಿ ಅಧಿಕಾರಿಗಳ ಸುಲಿಗೆ, ಬೆಂಗಳೂರು ಸಿಸಿಬಿ ಬಲೆಗೆ ಬಿದ್ದ ಆಂಧ್ರ ಮೂಲದ ಆರೋಪಿ, ಮನೆಗಳವು ಪ್ರಕರಣಗಳಲ್ಲೂ ಖದೀಮ ಭಾಗಿ. ಮತ್ತೆ ಹೆಚ್ಚಿದ ಕೋವಿಡ್ ಭೀತಿ, ಅರವತ್ತು ವರ್ಷ ಮೇಲ್ಪಟ್ಟವರು ಲಸಿಕೆ ಪಡೆಯಲು ಸಲಹೆ, ಸಚಿವ ಶರಣಪ್ರಕಾಶ್ ಪಾಟೀಲ್ ಹೇಳಿಕೆ. ಎರಡು ಸಾವಿರದ ಹತ್ತೊಂಬತ್ತರ ಐಪಿಎಲ್ ಬೆಟ್ಟಿಂಗ್ ಹಗರಣ, ಎರಡು ಪ್ರಕರಣಗಳನ್ನು ಮುಚ್ಚಿದ ಸಿಬಿಐ, ತನಿಖೆಗೆ ಸಾಕ್ಷ್ಯಾಧಾರಗಳ ಕೊರತೆ, ಕೋರ್ಟ್ಗೆ ವರದಿ ಸಲ್ಲಿಕೆ. ಟೋಕಿಯೋ ಏರ್ಪೋರ್ಟ್ನಲ್ಲಿ ವಿಮಾನ ಬೆಂಕಿಗಾಹುತಿ, ರನ್ವೇಯಲ್ಲೇ ಮತ್ತೊಂದು ವಿಮಾನದ ಡಿಕ್ಕಿಯಿಂದ ದುರಂತ, ಪ್ರಯಾಣಿಕರು ಸಿಬ್ಬಂದಿ ಸೇರಿ ಐವರು ಸಾವು. ಲಿಯೋ ಮೀರಿಸಿದ ಪ್ರಭಾಸ್ ಅಭಿನಯದ ಸಲಾರ್, ಭಾರತೀಯ ಬಾಕ್ಸ್ ಆಫೀಸ್ನಲ್ಲಿ ನಾನೂರು ಕೋಟಿ ರೂಪಾಯಿ ಗಳಿಕೆ, ಜೈಲರ್ ಬಾಹುಬಲಿ ದಾಖಲೆ ಮುರಿಯಲು ಸಜ್ಜು. ದರ್ಶನ್ ಕಾಟೇರ ಅದ್ಭುತ ಯಶಸ್ಸು, ಚೊಚ್ಚಲ ಚಿತ್ರದಲ್ಲೇ ಮಾಲಾಶ್ರೀ ಪುತ್ರಿ ಮಿಂಚು, ವಿದೇಶದಲ್ಲಿ ಅಮ್ಮ ಮಗಳ ಡ್ಯಾನ್ಸ್.